ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯಲ್ಲಿ ಸಂಸದ ಗೋವಿಂದ ಕಾರಜೋಳ, ಎ ನಾರಾಯಣಸ್ವಾಮಿ ಜಂಟಿ ಸುದ್ದಿಗೋಷ್ಠಿ. ರಾಷ್ಟ್ರಮಟ್ಟದಲ್ಲಿ ಅಹಿಂದ ಸಮಾವೇಶ ಕಾರ್ಯಕ್ರಮಕ್ಕೆ ಆಯೋಜನೆ. ಸಿದ್ದರಾಮಯ್ಯ ಅವರನ್ನ ರಾಷ್ಟ್ರಮಟ್ಟದ ನಾಯಕರನ್ನ ಮಾಡಲು ಹೊರಟ ಕಾಂಗ್ರೆಸ್ ವಿಚಾರ. ಈ ದೇಶದಲ್ಲಿ ಮೋದಿ ಅವರಿಗಿಂತ ಹಿಂದುಳಿದ ನಾಯಕರು ಯಾರೂ ಇಲ್ಲ, ಕಾರಜೋಳ ಹೇಳಿಕೆ ಕೊಟ್ಟಿದ್ದಾರೆ. ಮಾದಿಗ ಒಳ ಮೀಸಲಾತಿ ಜಾರಿಗೆ ಆಗ್ರಹ. ಬಾಗಲಕೋಟೆಯಲ್ಲಿ ಸಂಸದ ಗೋವಿಂದ ಕಾರಜೋಳ ಹೇಳಿಕೆ ಕೊಟ್ಟಿದ್ದಾರೆ. ನಿಮಗೆ ಅಂದ್ರೆ ಕಾಂಗ್ರೆಸ್ ಕ್ಯಾರೆ ಅನ್ನೋರಿಲ್ಲ. ಮೀಸಲಾತಿ ಹೋರಾಟಕ್ಕೆ ನೀವು ಏನ್ ಮಾಡ್ಲಿಲ್ಲ. ನಾವು ಮೀಸಲಾತಿ ಪ್ರಮಾಣ ಹದಿನೈದು ಇದ್ದದನ್ನ ಹದಿನೇಳಕ್ಕೆ ಮಾಡಿದ್ದೇವೆ. ಈ ಕಾಂಗ್ರೆಸ್ನವರು ಎಸ್ಸಿ ಸಮುದಾಯವನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡ್ರು. ಕೈಗಳಿಗೆ ಮಾಡುವ ಯೋಜನೆಗಳನ್ನ ತಂದ್ರೆ ವಿನಃ ಕೈ ಮೇಲೆ ಮಾಡಲು ಯೋಜನೆಗಳೇ ಬರಲೇ ಇಲ್ಲ. ಅಧಿವೇಶನ ನಡೆಯುವುದರೊಳಗೆ ಮೀಸಲಾತಿ ಜಾರಿ ಆಗದೇ ಇದ್ರೆ ಇಡೀ ರಾಜ್ಯದಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅಧಿವೇಶನದ ಒಳಗಾಗಿ ಸದಾಶಿವ ಆಯೋಗದ ವರದಿ ಜಾರಿ ಆಗಲೇಬೇಕು. ಇಲ್ದಿದ್ರೆ ಯಾವುದೇ ಮಂತ್ರಿ ಯಾವುದೇ ಕಾರ್ಯಕ್ರಮ ಮಾಡಲು ಬಿಡಲ್ಲ ಎಂದಿದ್ದಾರೆ ಕಾರಜೋಳ. ಸರ್ವೆ ಸರಿ ಆಗಿಲ್ಲ ಅನ್ನೋದು ಕಮಿಟಿಯ ಮಾಹಿತಿ ಆಧರಿಸಿ ಹೇಳಿಕೆ ಕೊಟ್ಟಿರ್ತೀನಿ. ನಾಗಮೋಹನ್ ದಾಸ್ ವರದಿಯನ್ನ ಇದಕ್ಕೆ ಸಂಬಂಧವೇ ಇಲ್ಲ. ನಾವು ಕೇಳ್ತಿರೋದು ಸದಾಶಿವ ಆಯೋಗದ ವರದಿ ಜಾರಿ ಮಾಡಿ ಅಂತ. ಇನ್ನು ಬಳಿಕ ಮಾಜಿ ಸಚಿವ ಎ ನಾರಾಯಣಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿತ್ತು. ನಂತರ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಲಾಯಿತು. ಹತ್ತನೇ ತಾರೀಕಿನ ಒಳಗೆ ಮೀಸಲಾತಿ ಜಾರಿ ಆಗದೇ ಇದ್ರೆ ಏನು ಆಗುತ್ತೆ ನೋಡಿ. ಆಗಸ್ಟ್ ಒಂದರಂದು ಮೂವತ್ತು ಜಿಲ್ಲೆಗಳಲ್ಲಿ ಸಾಂಕೇತಿಕ ಹೋರಾಟ ಮಾಡ್ತೀವಿ. ಆಗಸ್ಟ್ ಹನ್ನೊಂದರಿಂದ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಎಂದು ಕಾರಜೋಳ ಹೇಳಿಕೆ ಕೊಟ್ಟಿದ್ದಾರೆ. ಮೀಸಲಾತಿ ಹೆಚ್ಚಳ ಆಗಿಲ್ಲ ಅಂದ್ರೆ ನಾನು ಕೂಡ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಹೆಚ್ಚಳ ಆಗಿದೆ ಅಂದ್ರೆ ನೀವು ರಾಜೀನಾಮೆ ಕೊಡ್ತೀರಾ? ಸಚಿವರಾದ ಮುನಿಯಪ್ಪ ಹಾಗೂ ತಿಮ್ಮಾಪುರ್ಗೆ ಸಂಸದ ಕಾರಜೋಳ ನೇರ ಸವಾಲು ಹಾಕಿದ್ದಾರೆ.
ಹೌದ್ರಿ?
ಸರ್ವೆ ಸರಿಯಾಗಿಲ್ಲ.
ಸರ್ವೆ ಸರ್ವೆ ಈಗ ಮಾಡಿರೋ ಸರ್ವೆ ಸರಿಯಾಗಿ ಆಗಿಲ್ಲ ಅಂತ ದೂರಿದೆ.
ಹಾಂ,
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಾವು ನಾವು ಸರ್ವೆ ಸರಿಯಾಗಿ ಆಗಿದೆ ಆಗಿಲ್ಲ ಅಂತ ಹೇಳಿ ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ತಯಾರಿಲ್ಲ.
ಹಾಂ.
ಇರ್ತಕ್ಕಂಥ ಅಂಕಿ ಅಂಶಗಳ ಮೇಲೆ, ಡಾಟಾ ಮೇಲೆ ಈಗಾಗಲೇ ಅನೇಕ ವರದಿಗಳಾಗಿದ್ದಾವೆ. ಒಂದು ಹಾವನೂರು ವರದಿ ಒಳಗೂ ಎಸ್ ಸಿ ಎಸ್ ಟಿ ಜನಾಂಗದ ಮಾಹಿತಿ ಅದ, ಸದಾಶಿವ ಆಯೋಗದಲ್ಲಿ ಅದ, ಮೂರನೇದಾಗಿ ಮಾಧುಸ್ವಾಮಿ ಅವ್ರ ಕಮಿಟಿ ಒಳಗೂ ಅದ. ಆ ಕಮಿಟಿ ಎಲ್ಲ ರಿಪೋರ್ಟ್ಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಪರಿಗಣಿಸಿನೇ ನಾವು ಮಾಡಿದ್ದದ ಒಂದು.
ಅಲ್ಲಲ್ಲ, ಈಗಿಂದು ನಾಗಮೋಹನ್ ದಾಸ್ ಕಮಿಟಿ ಸರ್ವೆ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಗೇನು ಅಬ್ಜೆಕ್ಷನ್ ಇಲ್ಲ?
ಹಾಂ, ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಳಬೇಡಿ.
ಅಲ್ಲ, ಈಗ ಅವ್ರು ಹೆಂಗ್ ತಗೊಳ್ಳೋದು ಸರ್? ಮತ್ತೆ ಮಾಡಿರೋದು ಅದಕ್ಕೆ ನಡೀತಾರೆ ಅವರು.
ಅಲ್ಲ ಅಲ್ಲ, ಒಂದು ಒಂದು ನಿಮಿಷ ಬಸವರಾಜ, ನಾ ಹೇಳೋದು ಪೂರ ಕೇಳ್ಬಿಡಿ.
ಹ್ಮ್
ನೀವು ಸರ್ಕಾರ, ನೀವು ಅಂದ್ರೆ ನೀವಲ್ಲ, ಸರ್ಕಾರ ಈ ಗೊಂದಲ ಸೃಷ್ಟಿ ಮಾಡಬೇಡಿ.
ಆಯ್ತು, ನನಗೆ ಗೊತ್ತಿಲ್ಲ ಏನಾಗಿದೆ.
ನಾವು ಆ ಕಾರಣಕ್ಕಾಗಿಯೇ ಎಸ್ ಸಿ ಎಸ್ ಟಿಗೆ ಸಮಾನದಿರಲಾರ್ದಂಥ ವೀರಶೈವ ಲಿಂಗಾಯತದ ಕಾನೂನು ಸಚಿವನ್ನ ಅಧ್ಯಕ್ಷ ಮಾಡಿ ಕಮಿಟಿ ಮಾಡಿ ವರದಿಯನ್ನು ತಗೊಂಡಿವಿ. ಭಾಳ ಯೋಗ್ಯವಾದಂಥ ವರದಿ ಅದು, ಯಾವುದೇ ಜನಾಂಗಕ್ಕೆ ಸಂಬಂಧ ಇರಲಾರ್ದಂಥ ನಿಷ್ಪಕ್ಷಪಾತವಾದಂಥ ವರದಿ ಅದು. ಅದನ್ನು ಜಾರಿ ಮಾಡಿ, ಸಬ್ಜೆಕ್ಟು ಕರೆಕ್ಷನ್ ಮಾಡಿ, ಅಕಸ್ಮಾತ್ ಅದರಲ್ಲಿ ಏನಾದರೂ ತಪ್ಪಿದ್ರೆ ತಿದ್ದುಪಡಿ ಮಾಡಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಅದ. ಮೊದಲು ಜಾರಿ ಮಾಡಿ.
ಸರ್, ಅದನ್ನ ಮಾಡಂಗಿದ್ರೆ ಇದನ್ನ ಯಾಕೆ ಮಾಡ್ತಿದ್ರು ಅವರು?
ಹಾಂ, ಮಾಡ್ಲಾರ್ದಕ್ಕಲ್ಲ, ಇವರು ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾಗಮೋಹನ್ ದಾಸ್ ಅವರು ವರದಿ ಮಾಡ್ಲಕತ್ತಾರ.
ಮತ್ತೆ ಅದಕ್ಕೆ ಅದೇ ನಾನೀಗ ಅದೇ ಹೇಳೋದು, ವ್ಯತಿರಿಕ್ತ ಬಂದ್ರೆ ಈಗ
ಯಾಕೆ ಬೇಕು?
ಈಗ
ನೀವೇ ಮಾಡಿದಂಥ ಕಮಿಷನ್ ನೇಮಿಸಿದಂಥ ಸದಾಶಿವನವ್ರ ವರದಿ ಅದ. ಹಿಂದೆ ನಿಮ್ಮದೇ ಸರ್ಕಾರ, ಹಿಂದೆ ನಿಮ್ಮದೇ ಸರ್ಕಾರ ಇದ್ದಂಥ ಹಾವನೂರವ್ರ ವರದಿ ಅದ.
ನೀವು ಹೇಳೋದು
ಬಿ ಜೆ ಪಿ ಅವ್ರು ಮಾಡಿದೀವಿ ಅನ್ನೋ ಕಾರಣಕ್ಕೆ ಬಿ ಜೆ ಪಿ ಅವರು ಮಾಡಿದಾರಂತ ನೀವು ವಿರೋಧ ಮಾಡ್ತೀರಾ? ಹಾಗಾದ್ರೆ ಅದಕ್ಕೆ
ಈಗ ನಾನೀಗ ಅದಕ್ಕೆ ಕೇಳೋದು, ನಾನು ಹಿಂದಿಂದ ಏನಾಗೈತೆ ಬೇಡ.
ಹಾಂ
ಈಗ ನಾ ಕೇಳೋದು ನಾಗಮೋಹನ್ ದಾಸ್ ವರದಿದ್ದು ಒಂದು, ಎರಡನೇದು ಈಗ ನೀವು ಹದಿನೈದರಿಂದ ಹದಿನೇಳು, ಮೂರರಿಂದ ಏಳು, ಈಗ ಅವ್ರು ಅದನ್ನ ಮಾಡಕ್ ರೆಡಿ ಇಲ್ಲ, ಅದು ನಿಮ್ಮ ನಿಲುವೇನು?
ಅವ್ರೇನು ಹೇಳಿದರು, ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಒಳಗೆ ಅಧಿಕಾರ ಬಂದ್ರೆ ನಾವು ಮೊದಲನೇ ದಿನ ಮಾಡ್ತೀವಿ ಅಂದಿದ್ರು, ಮಾಡಿಲ್ಲ. ಅದಕ್ಕೆ ಮುನಿಯಪ್ಪನವ್ರು ಉತ್ತರ ಹೇಳ್ಬೇಕು, ತಿಮ್ಮಾಪುರ ಉತ್ತರ ಹೇಳ್ಬೇಕು.
ಅದು ಬಿಡ್ರಿ ಸರ್,
ಗಟ್ಸಿದ್ರೆ ರಾಜೀನಾಮೆ
ಸರ್, ಈಗ
ನಾ ಕೇಳಿದ್ದು
ಕೊಟ್ಟು ಹೊರಗೆ ಬರ್ಬೇಕು.
ನೀವು ರಾಜಕೀಯ ಪಕ್ಷದವರು ರಾಜ್ಯದಲ್ಲಿ ಬಂದು ಕೊಡ್ತೀರಿ ಅಂತ ಹೇಳ್ತೀರಿ, ಒಂದೇ ದಿನ ಅಂತ ಹೇಳ್ತೀರಿ.
ನಾ ಕೇಳಿದ್ದು ಕೇಳೋದು ನೀವು.
ಅವ್ರು ಯಾವ ಜಾರಿಗೆ ಬಂದಿಲ್ಲ, ನೀವು ಆದ್ರೂ ಬಂದಿಲ್ಲ, ಅವ್ರು ಆದ್ರೂ ಬಂದಿಲ್ಲ. ಈಗ ಅವ್ರು ಮಾಡ್ತಾ ಇದ್ದಾರೆ, ಮುಂದೆ ನಿಮ್ಮ ನಿಲುವು ಏನು ಅಂತ ಕೇಳಾಕತ್ತೀನಿ.
ನಾವೇನು ಹೇಳಕತ್ತಿದೀವಿ ಈಗ, ಒಂದನೇ ತಾರೀಕಿಗೆ ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತೀವಿ. ಹನ್ನೊಂದನೇ ತಾರೀಕಿಗೆ ಅಧಿವೇಶನ ಆಗ್ತದ. ಅಧಿವೇಶನದೊಳಗಾಗಿ ಆದೇಶ ಮಾಡದೇ ಇದ್ರೆ ಹದಿನಾರರಿಂದ ಇಡೀ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಚಟ್ರ.
ನಾ ಹೇಳಿದ್ದು ಕೇಳಿಲ್ಲ ಬಗ್ಗೆ ನಿಮ್ಗೇನು ಕಂಪ್ಲೇಂಟ್ ಇಲ್ಲ. ಮೂರರಿಂದ ಏಳಾಗಿದೆ.
ಹದಿನೇಳು ಪರ್ಸೆಂಟ್ ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್.
ಹಾ
ನೀವು ಯಾರಾದ್ರೂ ಕೇಳ್ಕೊಳ್ಳಿ ಸರ್,
ರಾಜ್ಯದ ರಾಜ್ಯದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ, ಅಪಾಯಿಂಟ್ಮೆಂಟ್ನಲ್ಲಿ, ಪ್ರಮೋಷನ್ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟು ಹದಿನೇಳು ಪರ್ಸೆಂಟ್ದಂತೆ ಆಗಿದೆ.
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳಿಗೆ ಕೇಳ್ಕೊಳ್ಳಿ ಸರ್.
ಹದಿನೇಳು ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆ.
ಎಸ್ ಟಿಗೆ ಏಳು ಪರ್ಸೆಂಟ್ ಆಗೈತೆ ಸರ್, ಎಸ್ ಟಿಗೆ ಏಳು ಪರ್ಸೆಂಟ್ ಆಗೈತೆ.
ಹದಿನೇಳು
ಅಲ್ಲ, ಎಸ್ ಟಿ ಹದಿನೇಳು ಅದು.
ಹಾ, ಅದು ಆಗಿದೆ, ಅದು ಆಗಿದೆ,
ಎಸ್ ಟಿದು ಏಳು ಆಗಿದೆ. ಎಸ್ ಸಿ ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, ಎಸ್ ಸಿ ಮತ್ತು ಎಸ್ ಟಿ ಎರಡೂ ಆಗಿದೆ.
ಅದು ಆಗಿದೆ.
ಆಗಿಲ್ಲ ಅಂದ್ರೆ ನಿಮಗೆ ಸವಾಲು ಹಾಕ್ತೇನೆ.
ಸವಾಲು ಯಾಕೆ ರಾಜಕಾರಣದಲ್ಲಿ ಇರೋಲ್ಲ.
ಈ ಇಲ್ಲ, ಒಂದು ನಿಮಿಷ. ಮುನಿಯಪ್ಪನವರು ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದರೆ ಅವರಿಬ್ಬರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ತಾರೆ.
ಬೇಕು ಕೊಡಿಸ್ಬೇಕಂತಿದ್ದೀರಾ?
ಕೊಡ್ಬೇಕು, ಮಾಡಿ.
ಸರ್, ಈಗ ಅದೇ ಈಗ ಅದೇ ಪ್ರಕಾರ ಒಳ ಮೀಸಲಾತಿ ಕೊಡ್ಬೇಕು ಅವರು.
ನ್ಯಾಯಮೂರ್ತಿಗಳು ಅವ್ರ ಬಗ್ಗೆ ನಾವು ಮಾತಾಡಂಗೇ ಇಲ್ಲ, ನಾವು ಸರ್ಕಾರದ ಬಗ್ಗೆ ಮಾತಾಡ್ತೀವಿ.
ಸರ್, ಅವ್ರ ವರದಿ ಕೊಡೋದು ಆಗ್ತೋ ಇಲ್ಲೋ ಅಂತ ಕೇಳತ್ತಾರ.
ಅದೇ ಬರಲಿ ಬರಲಿ,
ಸರ್, ಈಗ ಕೇಂದ್ರ ಸರ್ಕಾರ ಜಡ್ಜ್ಮೆಂಟ್ ಮಾಡಿದ್ದು ಎಂಪೆರಿಕಲ್ ಡಾಟಾ ಬ್ಯಾಕ್ವರ್ಡ್ನೆಸ್ ಮೇಲೆ ಒಳ ಮೀಸಲಾತಿ ಕೊಡಬೇಕು ಅಂತ ಡೈರೆಕ್ಷನ್ಸ್ ಇದ್ದಿದ್ದು. ಬ್ಯಾಕ್ವರ್ಡ್ನೆಸ್ಗೆ ನಾನು ಈಗಾಗಲೇ ಹೇಳಿದಂಗೆ ಅನೇಕ ವರದಿಗಳು ಬೇಕಾಗಿತ್ತು, ವರದಿಗಳನ್ನು ಸರ್ಕಾರ ಕೊಡಲಿಲ್ಲ. ಇದು ಕಾಲಹರಣ ಮಾಡಬೇಕಾಗ್ತದೆ ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ. ಯಾಕೆ ಕಾಲಹರಣ ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಂತ ಬಂದಿದ್ದು ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು. ಆರನೇ ತಾರೀಕು, ಐದನೇ ತಾರೀಕು ಈ ದೇಶದ ಎ I C ಅಧ್ಯಕ್ಷ ಮಲ್ಲಿಕಾರ್ಜುನ ಅವರು ಈ ರಾಜ್ಯದ, ಈ ದೇಶದ ಎಲ್ಲ ಪಿ ಸಿ ಸಿ ಅಧ್ಯಕ್ಷರನ್ನ ಸಭೆ ಮಾಡಿದ್ರು ಡೆಲ್ಲಿಯಲ್ಲಿ. ಅವರ ನೇರ ಡೈರೆಕ್ಷನ್ಸನ್ನು ರೇವಂತ್ ರೆಡ್ಡಿಯನ್ನ ಒಳಗೊಂಡಂತೆ ಕೇಂದ್ರದಲ್ಲಿ ತೀರ್ಮಾನ ಮಾಡೋವರೆಗೂ ಒಳ ಮೀಸಲಾತಿ ಬಗ್ಗೆ ಯಾರು ಮಾತಾಡಬಹುದು ಅಂತೇಳಿ ನೇರ ಡೈರೆಕ್ಷನ್ ಅನ್ನ ಮಾಧ್ಯಮ ಮುಂದೆ ಕೊಟ್ಟಿದ್ರು.
ಸರಿ ಸರ್, ನೀವು ಹೇಳೋದೆಲ್ಲ
ಅದರ ಅನುಮಾನ ಇದೆ ಸರ್, ನಮ್ಗೆ ಅನುಮಾನ ಇದೆ. ಅದಾದ ಮೇಲೆ ರಾಜ್ಯ ಸರ್ಕಾರ ಅಸಹಕಾರ ಕೊಡ್ ಕೊಟ್ಟಿರೋದ್ರಿಂದ ಅನೇಕ ಇಲಾಖೆಗಳು ನಾಗಮೋಹನ್ ದಾಸ್ ಅವರ ಡೈರೆಕ್ಷನ್ಸ್ಗೆ ಯಾವುದೇ ಒಂದು ಡೇಟಾವನ್ನು ಕೊಡದೇ ಇರೋದ್ರಿಂದ ಇವರು ಇಡೀ ಕಾಂಗ್ರೆಸ್ನ ಸರ್ಕಾರದ ಮೇಲೆ ಅನುಮಾನ ಇದೆ, ಒಳ ಮೀಸಲಾತಿ ಜಾರಿ ಮಾಡ್ತಾರೋ ಇಲ್ವೋ. ಆ ದಿಕ್ಕಿನಲ್ಲಿ ಮೊದಲನೇ ಕ್ಯಾಬಿನೆಟಲ್ಲೂ ಮಾಡಲಿಲ್ಲ, ಎರಡು ವರ್ಷ ಮಾಡಲಿಲ್ಲ. ಇವತ್ತು ನಾಗಮೋಹನ್ ದಾಸ್ ಅವರು ಆರನೇ ತಾರೀಕು ಆಗಿ ಈಗಾಗಲೇ ಹದಿನೈದು ದಿನ ಆಯಿತು, ಹದಿನೈದು ದಿನ ಹದಿನಾಲ್ಕು ದಿನ ಆಯಿತು, ಇದುವರೆಗೆ ಯಾವುದೇ ವರದಿ ಕೊಡದೇ ಇರೋದ್ರಿಂದ ಮತ್ತು ಎಲ್ಲ ಗೊಂದಲಗಳು. ಆಮೇಲೆ ಇದೇ ಮಾದೇವಪ್ಪನವ್ರು ಹೇಳಿದ್ದಾರೆ ಸರ್, ಜಡ್ಜ್ಮೆಂಟ್ ಬಂದ್ಮೇಲೆ ಆರ್ಟಿಕಲ್ ತ್ರೀ ಪಾಯಿಂಟ್ ಅಮೆಂಡ್ಮೆಂಟ್ ಬೇಕಾಗಿಲ್ಲ ಅಂತ ಕೊಟ್ಟ ಮೇಲೂ ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ ಇವರೇ ನಾವು ಕ್ಯಾಬಿನೆಟ್ ಮತ್ತೆ ರೆಕಮೆಂಡ್ ಮಾಡಿ ಕಳಿಸ್ತಿರೋ ಸ್ಟೇಟ್ಮೆಂಟ್ ನಿಮ್ಮದೇ ಪೇಪರ್ಗಳ ಪ್ರಿಂಟ್ ಮೀಡಿಯಾದಲ್ಲಿ ಬಂದಿರೋದು. ಇವೆಲ್ಲ ಅನುಮಾನಗಳ ಮೇಲೆ ರಾಜ್ಯ ಸರ್ಕಾರದಲ್ಲಿ ಒತ್ತಡ ತರಬೇಕು. ಒತ್ತಡ ತರೋದಲ್ಲ, ಮಾಡಲಿಲ್ಲ. ಮೂವತ್ತೈದು ವರ್ಷಗಳ ದಶಕಗಳ ಮೂರು ದಶಕಗಳ ಹೋರಾಟ ಏನಿದೆ, ಅಂತಿಮ ಎಚ್ಚರಿಕೆಯನ್ನು ಕಾಂಗ್ರೆಸ್ಗೆ ನೀಡೋದಕ್ಕೆ ನಾವು ತೀರ್ಮಾನ ಮಾಡಿದ್ವಿ ಸರ್.
ಸರ್, ಈಗ.